ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಬೇಸರಗೊಳ್ಳದೆ ಪ್ರಾರ್ಥಿಸಿರಿ. ಅದಕ್ಕೆ ಆಧಾರವಾಗಿ ಲೂಕನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಒಂದನೆಯ ವಚನ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಯೇಸುಸ್ವಾಮಿ ಹೇಳುತ್ತಿದ್ದಾರೆ, ಬೇಸರಗೊಳ್ಳದೆ ಪ್ರಾರ್ಥಿಸಿರಿ. ನಮ್ಮ ಜೀವಿತದಲ್ಲಿ ಕೆಲವೊಂದು ಪ್ರಾರ್ಥನೆಗಳಿಗೆ ಉತ್ತರ ತಕ್ಷಣ ಬರ್ತದೆ. ಕೆಲವು ಸಾರಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ದೇವರು ಕೊಡುವುದಿಲ್ಲ. ಕೆಲವೊಂದು ಸಾರಿ ನಮ್ಮ ಪ್ರಾರ್ಥನೆಗೆ ನಾವು ಕಾಯಬೇಕಾಗ್ತದೆ. ಆ ಸಮಯದಲ್ಲಿ ನಮ್ಮ ನಂಬಿಕೆಯನ್ನು ದೇವರು ಪರೀಕ್ಷಿಸುತ್ತಾ ಇರುತ್ತಾರೆ. ಆದರೆ ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಬೇಸರಗೊಳ್ಳದೆ ಪ್ರಾರ್ಥಿಸಿರಿ. ನಾವು ತಾಳ್ಮೆ ಕಳೆದುಕೊಳ್ಳಬಾರದು. ಸತತವಾಗಿ ದೇವರನ್ನ ನಂಬಿ ಪ್ರಾರ್ಥಿಸುವಂಥದ್ದೇ ಸ್ತೋತ್ರ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಹೇಳಿದ್ರೆ ಅದರ ಅರ್ಥ ಅಂದರೆ ದೇವರ ಸಮಯಕ್ಕೆ ಅವರೆಲ್ಲವನ್ನ ಮಾಡ್ತಾರೆ, ನಾವು ದೇವರ ಮೇಲೆ ನಂಬಿಕೆ ಇಟ್ಟು ಪ್ರೇಯರ್ ಮಾಡ್ತಾ ಇರಬೇಕು. ಉತ್ತರ ತಡವಾದರೂ ನಂಬಿಕೆಯಲ್ಲಿ ಸ್ಥಿರವಾಗಿರಬೇಕು. ಒಬ್ಬ ಯೌವನಸ್ಥನು ಹೀಗೆ ಹೇಳಿದನ್ರಿ, ನಾನು ಪ್ರಾರ್ಥಿಸಿ ನೋಡಿದೆನು, ಯಾರಿಗೂ ಗುಣವಾಗಲಿಲ್ಲ, ಒಬ್ಬರಾದರೂ ದೇವರ ಕಡೆಗೆ ತಿರುಗಲಿಲ್ಲ, ಒಂದು ಅದ್ಭುತಗಳು ನಡೆಯಲಿಲ್ಲ. ನಾನು ಪ್ರಾರ್ಥಿಸಿ ಬೇಡಿಕೊಂಡಿದ್ದರಿಂದ ಏನು ಪ್ರಯೋಜನ? ಆದುದರಿಂದ ಇನ್ನು ಮೇಲೆ ನಾನು ಪ್ರಾರ್ಥಿಸುವುದೇ ಇಲ್ಲ ಎಂಬ ತೀರ್ಮಾನಕ್ಕೆ ಬಂದಿದ್ದೇನೆ. ಅದೇ ವಿಧದಲ್ಲಿ ಅನೇಕರು ಕೂಡ ನಾವಿದ್ದೇವೆ. ಕೆಲವು ಸಾರಿ ನಾವು ನೆನೆಸಿದ ಕಾರ್ಯ ಆಗದೇ ಇರೋದಕ್ಕೆ ಪ್ರೇಯರ್ ಬಿಟ್ಬಿಟ್ಟಿದ್ದೇವೆ. ಆದರೆ ದೇವರು ಇವತ್ತು ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ಮಗಳೇ, ಮಗನೇ, ಸೋತು ಹೋಗದೆ ಬೇಸರಗೊಳ್ಳದೆ ನೀನು ಪ್ರೇಯರ್ ಮಾಡ್ತಾನೇ ಇರು. ಒಂದು ಸಾರಿ ಒಬ್ಬ ಸಹೋದರನು, ಸೇವಕರಾದ ಓರಲ್ ರಾಬರ್ಟ್, ಒಬ್ಬ ದೊಡ್ಡ ಸೇವಕರು, ಅವ್ರನ್ನ ಕೇಳಿದ್ರಂತೆ, ಅಯ್ಯ, ನೀವೊಬ್ಬ ರೋಗಿಗಳಿಗಾಗಿ ಪ್ರಾರ್ಥಿಸ್ತೀರಾ, ಆ ರೋಗಿ ಸತ್ತೋಗ್ಬಿಡ್ತಾನೆ. ಇನ್ನೊಬ್ಬನಿಗಾಗಿ ಪ್ರಾರ್ಥಿಸ್ತೀರಾ, ಅವನಿಗೆ ಗುಣ ಆಗೋದಿಲ್ಲ. ಹೀಗೆ ನೂರಾರು ಜನರಿಗೆ ಪ್ರಾರ್ಥಿಸ್ತೀರಾ, ಯಾರಿಗೂ ಯಾವ ಅದ್ಭುತ ನಡೆಯೋದಿಲ್ಲ. ಆ ಟೈಮಲ್ಲಿ ನೀವೇನು ಮಾಡ್ತೀರಾ ಅಂತ ಕೇಳಿದಾಗ ಓರಲ್ ರಾಬರ್ಟ್ ಅವರು ನಗುಮುಖದೊಂದಿಗೆ ಹೇಳಿದ್ರಂತೆ, ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನೂರು ಜನಕ್ಕೆ ಏನೂ ನಡೀಲಿಲ್ವಾ, ನೋ ಪ್ರಾಬ್ಲಮ್, ನೂರ ಒಂದನೆಯ ವ್ಯಕ್ತಿಗಾಗಿ ಪ್ರಾರ್ಥಿಸ್ತೇನೆ.
ನೂರ ಒಂದನೆಯ ವ್ಯಕ್ತಿಗಾಗಿ ಪ್ರಾರ್ಥಿಸ್ತೇನೆ. ನನ್ನ ಕರ್ತವ್ಯ ನಂಬಿಕೆಯಿಂದ ಪ್ರಾರ್ಥಿಸುವುದು, ಗುಣಪಡಿಸುವುದು, ಬಿಡುಗಡೆ ಕೊಡುವುದು, ಅದ್ಭುತ ಮಾಡುವುದು, ಅದು ದೇವರ ಕೆಲಸ. ನನ್ನ ಕೆಲಸವನ್ನು ನಾನು ನಿರ್ವಹಿಸುತ್ತೇನೆ ಅಷ್ಟೇ, ನಾನು ಬೇಸರಗೊಳ್ಳುವುದಿಲ್ಲ ಎಂಬುದಾಗಿ ಹೇಳಿದ್ರಂತೆ. ಪ್ರೀತಿಯುಳ್ಳ ದೇವಜನರೇ, ನಾವು ಸಹ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಬೇಕು. ಒಬ್ಬ ತಾಯಿ ತನ್ನ ಮಗನು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬುದಾಗಿ ಹಲವು ವರ್ಷ ಪ್ರೇಯರ್ ಮಾಡ್ತಾ ಇದ್ರು. ಎಷ್ಟು ಇವರು ಪ್ರೇಯರ್ ಮಾಡ್ತಾ ಇದ್ರೋ ಆ ಮಗ ಇನ್ನೂ ಅಷ್ಟೇ ಕೆಟ್ಟ ಮಾರ್ಗದಲ್ಲಿ ಹೋಗ್ತಾ ಇದ್ದ. ಡ್ರಗ್ಸ್ ತಗೊಳ್ತಾ ಇದ್ದ, ಮದ್ಯಪಾನ ಮಾಡ್ತಾ ಇದ್ದ, ಮಾತು ಕೇಳ್ತಾ ಇರಲಿಲ್ಲ, ಮನೆಗೆ ಒಂದು ಪ್ರಯೋಜನ ಇಲ್ಲ, ಮನೆಯಲ್ಲೇ ತಾಯಿಗೆ ಬಡಿಯೋದು, ಈ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇದ್ದ. ಆ ತಾಯಿ ಒಂದು ದಿವಸನೂ ಬೇಸರಗೊಳ್ಳದೆ ಸತತವಾಗಿ ಪ್ರೇಯರ್ ಮಾಡ್ತಾ ಇದ್ರು. ನಡೆದ ಅದ್ಭುತ, ತಪ್ಪಿ ಹೋದ ಮಗನಂತೆ ಇದ್ದಂಥ ಮಗನನ್ನು ದೇವರು ಸಂಧಿಸಿದರು. ಒಂದು ದಿವಸ ಅವನು ರಕ್ಷಣೆ ಮಾರ್ಗಕ್ಕೆ ಬಂದ. ಆಗ ಅವನು ಹೇಳಿದಂಥ ಒಂದು ಮಾತು, ಇವತ್ತು ನಾನು ರಕ್ಷಣೆ ಹೊಂದಿದ್ದೇನಂತ ಹೇಳಿದ್ರೆ ನನ್ನ ಅಮ್ಮ ನನಗೋಸ್ಕರವಾಗಿ ಎಡಬಿಡದೆ ಬೇಸರಗೊಳ್ಳದೆ ಮಾಡಿದ ಪ್ರಾರ್ಥನೆಯ ನಿಮಿತ್ತವೇ ನಾನಿವತ್ತು ರಕ್ಷಣೆ ಹೊಂದಿದ್ದೇನೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ಸಹ ದೇವರು ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನೀನು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುತ್ತಲೇ ಇರು, ಅದ್ಭುತ ನಡೆಯುವವರೆಗೂ ಪ್ರಾರ್ಥನೆ ಮಾಡುತ್ತಲೇ ಇರು, ನಾನು ಸಂಗತಿಗಳನ್ನು ಬದಲಾವಣೆ ಮಾಡ್ತೇನೆಂಬುದಾಗಿ. ಒಂದು ನಿಮಿಷ ಒಪ್ಪಿಸಿಕೊಡೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಿಮ್ಮ ವಚನವನ್ನು ನಾವು ಧ್ಯಾನಿಸಿದ ಹಾಗೆ ಬೇಸರಗೊಳ್ಳದೆ ದೇವರೇ ನಾವು ಪ್ರೇಯರ್ ಮಾಡಲಿಕ್ಕೆ ನಮಗೆ ಕೃಪೆ ಕೊಡ್ರಿ. ಅನೇಕ ಸಾರಿ ದೇವರೇ ಸಂಗತಿಗಳು ಹಾಗೇ ಇದೆ, ಯಾವುದೇನು ಸರಿಯಾಗ್ತಾ ಇಲ್ಲ ಎಂಬುದಾಗಿ ನಾವು ಸೋತು ಹೋಗ್ತೇವೆ. ಆದರೆ ನಾವು ಸೋತು ಹೋಗದೆ ಬೇಸರಗೊಳ್ಳದೆ ಪ್ರೇಯರ್ ಮಾಡಿ ಅದ್ಭುತ ಹೊಂದಿಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡಿರಿ. ಈ ವಿಡಿಯೋ ವಾಚ್ ಮಾಡುವ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ನಿನ್ನ ಹಸ್ತ ನಿನ್ನ ಜನರ ಸಂಗಡ ಇರಲಿ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಲಿಕ್ಕೆ ನಮ್ಮಲ್ಲಿ ನಂಬಿಕೆಯನ್ನು ಹೆಚ್ಚಿಸು ಸ್ವಾಮಿ. ಯಾರಿಗಾದರೂ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ನೀವು ಬಿಡುಗಡೆಯನ್ನು ಕೊಡ್ರಿ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ಸೋತು ಹೋಗಬೇಡ್ರಿ, ಬೇಸರಗೊಳ್ಳಬೇಡ್ರಿ. ಕಂಟಿನ್ಯೂ ಆಗಿ ಪ್ರೇಯರ್ ಮಾಡಿರಿ, ಸತತವಾಗಿ ಪ್ರಾರ್ಥಿಸ್ರಿ. ನಿಮ್ಮ ಕಣ್ಗಳು ಅದ್ಭುತವನ್ನು ಕಾಣುತ್ತದೆ. ನಿಮಗಾಗಿ ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾನೆ. ದೇವರು ಆಶೀರ್ವಾದ ಮಾಡಲಿ. ನಾಳೆ ಮಗದೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.